Hi friends, welcome back to my channel. Friends, ಇವತ್ತು ಒಂದು ಡ್ರಿಂಕನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುವಂತಹ ಡ್ರಿಂಕು. ಕರ್ಬೂಜದ ಹಣ್ಣು ಅಂದರೆ ಬಹಳಷ್ಟು ಮಂದಿ ತಿನ್ನೋದಿಲ್ಲ, ಅದರಲ್ಲೂ ಮಕ್ಕಳಂತೂ ತುಂಬಾ ತಿನ್ನೋದೇ ಇಲ್ಲ, ಇಷ್ಟಪಡೋದೇ ಇಲ್ಲ ಈ ಒಂದು ಹಣ್ಣನ್ನು. ಆದರೆ ಈ ಒಂದು ವಿಧಾನದಲ್ಲಿ ನಾವು ಡ್ರಿಂಕನ್ನು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಕರ್ಬೂಜದ ಹಣ್ಣು ಯಾರಿಗಿಷ್ಟ ಆಗಲ್ಲ ಅವ್ರಿಗೆ ಈ ರೀತಿ ಒಂದು ಡ್ರಿಂಕನ್ನು ಮಾಡಿಕೊಟ್ರೆ ಗೊತ್ತಾಗೋದೇ ಇಲ್ಲ ಕರ್ಬೂಜದ ಹಣ್ಣಿಂದ ಈ ಒಂದು ಡ್ರಿಂಕನ್ನು ಮಾಡಿದ್ದಾರೆ ಅಂತ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಕರ್ಬೂಜದ ಹಣ್ಣನ್ನು ನಾವು ಇಂಗ್ಲೀಷ್ನಲ್ಲಿ ಮಸ್ಕ್ ಮೆಲನ್ ಅಂತ ಕರಿತೀವಿ. ನೋಡಿ, ಈ ರೀತಿ ಒಳಗಡೆ ಇರುವಂಥ ಬೀಜವನ್ನೆಲ್ಲ ಈ ರೀತಿ ತೊಗೋಬೇಕು. ಹಾಗೆಯೇ ಸ್ವಲ್ಪ ಹಣ್ಣಾಗಿರುವಂಥ ತೊಗೊಂಡ್ರೆ ತುಂಬಾ ಒಳ್ಳೆಯದು. ತುಂಬ ಗಟ್ಟಿ ಇದ್ದರೆ ಅಥವಾ ತುಂಬ ಕಾಯಿ ಥರ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಈ ಒಂದು ರೆಸಿಪಿ. ಈ ರೀತಿ ನಾನು ಎರ್ಕೊಳ್ತಾ ಇದ್ದೀನಿ ಒಳಗಡೆ ಇರುವಂಥ ಹಣ್ಣನ್ನೆಲ್ಲ. ಬೇಕಿದ್ರೆ ನೀವು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಡೈರೆಕ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೋದು. ನೋಡಿ, ಈ ರೀತಿ ನಾನು ಎರ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ನೈಸರ್ಗಿಕವಾಗಿ ಸಿಗುವಂತಹ ಈ ರೀತಿಯ ಹಣ್ಣುಗಳು ಮತ್ತು ತರಕಾರಿಗಳನ್ನು ಮಕ್ಕಳು ತಿನ್ನಲ್ಲ ಅಂತ ನೆಗ್ಲೆಕ್ಟ್ ಮಾಡೋದು ಬದಲು ಈ ರೀತಿ ಯಾವುದೇ ಇಂಡೈರೆಕ್ಟಾಗಿ ಹಲವಾರು ರೆಸಿಪಿಗಳನ್ನ ಮಾಡಿಕೊಡೋದ್ರ ಮೂಲಕ ನಮ್ಮ ಮಕ್ಕಳಿಗೆ ತಿನ್ನಿಸ್ಬೋದು, ರೂಢಿ ಮಾಡ್ಬೋದು. ಅವ್ರಿಗೂ ಕೂಡ ಈ ಒಂದು ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಈ ಒಂದು ಹಣ್ಣುಗಳಿಂದ. ನೋಡಿ, ಈ ಒಂದು ಬೀಜ ಇತ್ತಲ್ವ, ಅದರಲ್ಲಿ ಸ್ವಲ್ಪ ಲಿಕ್ವಿಡ್ ಅಂಶ ಇತ್ತು, ಅದಕ್ಕೆ ಈ ರೀತಿ ಶೋಧಿಸ್ಕೊಳ್ತಾ ಇದ್ದೀನಿ. ಅದು ಕೂಡ ಸ್ವೀಟ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ವೇಸ್ಟ್ ಮಾಡೋದು ಬೇಡ. ನೋಡಿ, ಈ ರೀತಿ ಎರಡು ಭಾಗ ಅಂದರೆ ಒಂದು ಹಣ್ಣು ಪೂರ್ತಿಯಾಗಿ ನಾನು ಎರೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹಣ್ಣಾಗಿತ್ತು. ಕರ್ಬೂಜದ ಹಣ್ಣು ಹಣ್ಣಾಗಿದ್ದರೆ, ಅಂದರೆ ಸ್ವಲ್ಪ ಮೆತ್ತಗಿದ್ರೆ ತುಂಬ ಚೆನ್ನಾಗಿರುತ್ತೆ ಒಂದು ರೆಸಿಪಿ. ಕಾಯಿ ಥರ ಇದ್ದರೆ ಅಷ್ಟು ಚೆನ್ನಾಗಾಗೋದಿಲ್ಲ. ನಾನೀಗ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಹಾಗೆಯೇ ಒಂದು ಪ್ಯಾಕೆಟ್ ಆಗುವಷ್ಟು ಬಾದಾಮ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಬಾದಾಮಿನ ನೀರಲ್ಲಿ ನೆನೆಸ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಕೂಡ ಹಾಕೋಬೋದು. ಹಾಗೆ ನಾನು ಒಂದು 2 ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸುಮಾರು 100 ml ಆಗುವಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಲ್ಲಾಗಿರುತ್ತೆ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು ಐಸ್ ಕ್ಯೂಬ್ ಹಾಕೊಳ್ಳೋದ್ರಿಂದ. ನೀವು ಬೆಲ್ಲದ ಪುಡಿ ಬದಲಿಗೆ ಸಕ್ಕರೆ ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ತುಂಬಾ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಕರ್ಬೂಜದ ಹಣ್ಣು ಸಾಮಾನ್ಯವಾಗಿ ಸಮ್ಮರಲ್ಲಿ, ಬೇಸಿಗೆ ಕಾಲದಲ್ಲಿ ಬಹಳಷ್ಟು ಸಿಗುತ್ತೆ. ಆ ಟೈಮಲ್ಲಿ ಬೇಕಿದ್ರೆ ನೀವು ಈ ಒಂದು ಡ್ರಿಂಕನ್ನು ಮಾಡಿ ಕೊಡ್ಬೋದು ಮಕ್ಕಳಿಗೆ ಅಥವಾ ದೊಡ್ಡೋರು ಯಾರು ಬೇಕಾದರೂ ಕುಡಿಬೋದು. ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ 2 ಗ್ಲಾಸ್ಗೆ ಹಾಕ್ಬಿಟ್ಟು. ಹಾಗೆ ಒಂದು ಬೌಲ್ ಥರ ಇತ್ತಲ್ವ ಈ ಒಂದು ಮಸ್ಕ್ ಮೆಲನ್ದು ಸಿಪ್ಪೆ, ಅದಕ್ಕೂ ಕೂಡ ನಾನು ಸರ್ವ್ ಮಾಡ್ತಿದ್ದೀನಿ. ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಸರ್ವ್ ಮಾಡ್ತಿದ್ದೀನಿ ಅಷ್ಟೇ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈ ಒಂದು ಮಸ್ಕ್ ಮೆಲನ್ದು.
ಒಳ್ಳೆ ಬೌಲ್ ಥರ ಕಾಣ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಇದಕ್ಕೂ ಹಾಕಿದ್ದೀನಿ. ಹಾಗೆ ಇದ್ರ ಮೇಲೆ ಸ್ವಲ್ಪ ಬಾದಾಮಿ ಪೀಸಸನ್ನು ಹಾಕ್ಕೊಂಡ್ರೆ ತುಂಬ ರುಚಿಯಾದಂತಹ ಒಂದು Musk melon milk shake ready ಆಗುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ರೆಸಿಪಿ. ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ thank you so much.